ಶಿರಾ ತಾಲೂಕಿನ ಗೌಡಗೆರೆ ಹೋಬಳಿಯ ಸಂಕಾಪುರ ಮತ್ತು ಕುರುಬರಹಳ್ಳಿ ಗ್ರಾಮದಲ್ಲಿ 18ನೇ ವರ್ಷದ ಶ್ರೀ ಅಯ್ಯಪ್ಪ ಸ್ವಾಮಿಯ ಪಡಿಪೂಜೆ ಹಾಗೂ ಇರುಮುಡಿ ಕಾರ್ಯಕ್ರಮ ಹಾಗೂ ಉತ್ಸವ, ಅಭಿಷೇಕ, ಮೆರವಣಿಗೆ, ಅನ್ನಸಂತರ್ಪಣೆ ಏರ್ಪಡಿಸಲಾಗಿತ್ತು. ಪ್ರತಿ ವರ್ಷದಂತೆ ಈ ವರ್ಷವೂ ಅನ್ನಸಂತರ್ಪಣೆ ಕಾರ್ಯಕ್ರಮ ಅದ್ದೂರಿಯಾಗಿ ನೆರವೇರಿತು. ಅಯ್ಯಪ್ಪ ಸ್ವಾಮಿ ಭಕ್ತ ಮಂಡಳಿಯ ವತಿಯಿಂದ ಪ್ರಸಾದ ವಿನಿಯೋಗ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಭಕ್ತಾದಿಗಳು ಸರದಿ ಸಾಲಿನಲ್ಲಿ ನಿಂತು ದೇವರಿಗೆ ಹೂವು, ಹಣ್ಣು, ಕಾಯಿಗಳನ್ನು ಸಮರ್ಪಿಸಿ ಕೃತಾರ್ಥರಾದರು. ಈ ಸಂದರ್ಭದಲ್ಲಿ ತಾವರೆಕೆರೆ ಭಕ್ತ ಮಂಡಳಿಯ ಗುರುಸ್ವಾಮಿಗಳಾದ ಸುಬ್ಬರಾವ್ ಸ್ವಾಮಿ, ರಂಗಸ್ವಾಮಿ, ಅಂಜನಪ್ಪ ಸ್ವಾಮಿ, ಪುಟ್ಟರಾಜ್ ಸ್ವಾಮಿ, ಪಾಂಡುಸ್ವಾಮಿ, ವಸಂತಸ್ವಾಮಿ ಹಾಗೂ ನಾಗಭೂಷಣ ಸ್ವಾಮಿ ಸೇರಿದಂತೆ ಹಲವರು ಹಾಜರಿದ್ದರು. ವರದಿ ತಿಪ್ಪೇಶ್, ತಾವರೆಕೆರೆ.
ಚಿಟ್ಟಿ ಮೇಳ ಶಾಂತಣ್ಣವ್ರದ್ದು ಎಲ್ಲ ಊರಿನ ಮೆರವಣಿಗೆ ಇತ್ತು. ಎಲ್ಲ ಸ್ವಾಮಿಗಳು ತಾವರೆಕೆರೆ, ಬೇವನಹಳ್ಳಿ, ರಂಗನಹಳ್ಳಿ, ಗೊಲ್ಲರಹಟ್ಟಿ ಎಲ್ಲ ಸ್ವಾಮಿಗಳು ಬಂದು ಪೂಜಾ ಕಾರ್ಯಕ್ರಮ ಇಕ್ನೂರ್ದು ಎಲ್ಲ ಇತ್ತು. ಎಲ್ಲ ಪೂರೈಸ್ಕೊಂಡು ಇವತ್ತೊಂದು ರಾಮಸ್ವಾಮಿಗೆ 18ನೇ ಪಡಿ ಸುಖವಾಗಿರಲಿ ಅಂತ ಹೇಳ್ಬಿಟ್ಟು ದೇವರೆಲ್ಲ ಒಳ್ಳೇದು ಮಾಡಲಿ ಅಂತೇಳಿ ಅಯ್ಯಪ್ಪನಿಗೆ ಬೇಡ್ಕೊಂಡು ಅದು ಮಾಡ್ತಾರೆ.
ಸಂಕಪರ ಈ ಮಂಡಳಿ ಈ ಪಡಿ ಪೂಜೆ ಮತ್ತು ಈ ಉತ್ಸವ ತುಂಬ ಚೆನ್ನಾಗಿ ನಡೆಸ್ಕೊಟ್ರು. ಮತ್ತು ವೀರಗಾಸೆಯವರು ಮತ್ತು ಈ ವಾದ್ಯದವರು, ಚಿಟ್ಟಿ ಮೇಳ ಅವರು ತುಂಬ ಚೆನ್ನಾಗಿ ಮಾಡಿಸ್ಕೊಟ್ರು. ಮತ್ತು ನಮ್ಮ ಗುರುಗಳಾದಂಥ ತಾವರೆಕೆರೆ ಗುರುಗಳು ಎಲ್ಲರೂ ಬಂದು, ಎಲ್ಲ ಸ್ವಾಮಿಯವರು ಬಂದು, ಅಕ್ಕಪಕ್ಕ ಗ್ರಾಮದ ಸ್ವಾಮಿಯರೆಲ್ಲ ಬಂದು ತುಂಬ ಚೆನ್ನಾಗಿ ನಡೆಸ್ಕೊಟ್ರು. ತುಂಬ ಖುಷಿ ಆಯಿತು. ತುಂಬ ಎಲ್ಲರಿಗೂ ಧನ್ಯವಾದಗಳು. ಈ ಸಲ 18ನೇ ಪಡಿ ನಮ್ಮದು. ಹಾಗಾಗಿ ಆ 18ನೇ ಪಡಿ ಇರೋದ್ರಿಂದನ ಎಲ್ಲ ಕಾರ್ಯಕ್ರಮಗಳು ಚೆನ್ನಾಗಿ ನಡೆಸ್ಕೊಟ್ರು ಸ್ವಾಮಿಯವರು.
ದಿನದಿಂದ
ಆಸೆ ಇತ್ತು ನನಗೆ ತುಂಬ, ಇದನ್ನು ಮಾಡಬೇಕು ಅನ್ನೋದು, ಉತ್ಸವ ಮಾಡಬೇಕು ಅನ್ನೋದು ತುಂಬ ದಿನದ ಕನಸಾಗಿತ್ತು. ಇವತ್ತದು ನನಗೆ ನೆರವೇರ್ತು.